Three six nine cab cab your way every day, safe, reliable and on time. ಪಟ್ಟಣದ ಟಿ ಎ ಪಿ ಸಿ ಎಂ ಸಿ ಜೋಳ ಖರೀದಿ ಕೇಂದ್ರಕ್ಕೆ ಜಿಲ್ಲಾ ಆಹಾರ ಮತ್ತು ನಾಗರಿಕ ಸರಬರಾಜು ಉಪನಿರ್ದೇಶಕರಾದ ಕೃಷ್ಣ ಶಾವಂತಗೇರೆ ಭೇಟಿ ನೀಡಿ ಪರಿಶೀಲಿಸಿ ಜೋಳ ಖರೀದಿ ಕೇಂದ್ರದಲ್ಲಿ ರೈತರಿಗೆ ತಮ್ಮ ಜೋಳವನ್ನು ಬೆಂಬಲ ಬೆಲೆಯಲ್ಲಿ ಮಾರಾಟ ಮಾಡುವುದಕ್ಕೆ ಇಲಾಖೆಯಿಂದ ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ. ರಾಯಚೂರು ಜಿಲ್ಲೆಯಲ್ಲಿ ಒಟ್ಟು ಇಪ್ಪತ್ತೊಂಬತ್ತು ಜೋಳ ಖರೀದಿ ಕೇಂದ್ರಗಳಲ್ಲಿ ಹನ್ನೆರಡು ಸಾವಿರ ಎರಡ್ನೂರ ತೊಂಬತ್ತೊಂದು ರೈತರು ಜೋಳ ಮಾರಾಟ ಮಾಡುವುದಕ್ಕೆ ನೋಂದಾಯಿಸಿದ್ದು, ನಾಲ್ಕುನೂರ ತೊಂಬತ್ತೇಳು ಪಾಯಿಂಟ್ ಒಂದೂರ ಇಪ್ಪತ್ತು ಕ್ವಿಂಟಲ್ ಜೋಳವನ್ನು ಖರೀದಿಸುವುದಕ್ಕೆ ನೋಂದಾಯಿಸಿಕೊಳ್ಳಲಾಗಿದ್ದು, ಇದುವರೆಗೂ ರೈತರಿಂದ ಒಂದು ಲಕ್ಷ ಹದಿನೈದು ಸಾವಿರ ಕ್ವಿಂಟಲ್ ಜೋಳವನ್ನು ಖರೀದಿಸಲಾಗಿದೆ. ಮಾನ್ವಿ ತಾಲೂಕಿನ ಟಿಎಪಿಸಿಎಂಸಿ ಮಾನ್ವಿ ಸೇರಿದಂತೆ ಒಟ್ಟು ಎಂಟು ಕೇಂದ್ರಗಳಲ್ಲಿ ಪ್ರಾರಂಭಿಸಲಾಗಿದ್ದು, ತಾಲೂಕಿನ ಎಲ್ಲಾ ನೋಂದಾಯಿತ ರೈತರ ಜೋಳವನ್ನು ಖರೀದಿ ಮಾಡಲಾಗುತ್ತಿದೆ. ಪೋತ್ನಾಳ್ ಗ್ರಾಮದಲ್ಲಿ ಮತ್ತು ಸಿರವಾರ ತಾಲೂಕಿನಲ್ಲಿ ಇನ್ನು ಎರಡು ದಿನಗಳಲ್ಲಿ ಜೋಳ ಖರೀದಿ ಕೇಂದ್ರಗಳನ್ನು ಪ್ರಾರಂಭಿಸಿ ರೈತರಿಂದ ಜೋಳವನ್ನು ಖರೀದಿಸುವುದಕ್ಕೆ ಚಾಲನೆ ನೀಡಲಾಗುವುದು. ಜೋಳ ಖರೀದಿ ಕೇಂದ್ರಗಳಲ್ಲಿ ರೈತರಿಂದ ತಂದ ಜೋಳವನ್ನು ಗುಣಮಟ್ಟ ಪರೀಕ್ಷಕರು ಪರೀಕ್ಷಿಸಿ ತೇರ್ಗಡೆಗೊಳಿಸಿದ ಜೋಳವನ್ನು ಉಗ್ರಾಣ ನಿಗಮದಿಂದ ಗುಣಮಟ್ಟ ಪರೀಕ್ಷಿಸುವುದಕ್ಕಾಗಿ ನೇಮಿಸಿರುವ ಸ್ನೇಹ ಟೆಕ್ ಸಂಸ್ಥೆಯ ಗುಣಮಟ್ಟ ಪರೀಕ್ಷಕರು ಜೋಳವನ್ನು ಪರಿಷ್ಕರಿಸಿ ತಿರಸ್ಕರಿಸುತ್ತಿರುವುದರಿಂದ ರೈತರಲ್ಲಿ ಗೊಂದಲವಾಗುತ್ತಿರುವುದರಿಂದ ಸಮಸ್ಯೆ ನಿವಾರಣೆಗೆ ಸೂಚನೆ ನೀಡಲಾಗಿದೆ.
ಒಂದು ಹೊಲದ ಮೇಲೆ ಹೋಗ್ತವ್ರಿ. ಸ್ವಲ್ಪ ನೀರು ನೀರು ಕಡಿಮೆ ಆದವು.
ಗೊಬ್ಬರ ನೀರು ಕಡಿಮೆ ಆದ್ರೆ
ಹಾಂ, ಹೌದು, ಮಾಮೂಲಿ ಅವು. ಎಲ್ಲರೂ ಒಂದೇ ರೀತಿ ಬರಕ್ಕೆ ಆಗಂಗಿಲ್ಲ.
ಹಾಗೂ ಜೋಳ ಖರೀದಿ ಕೇಂದ್ರಗಳಿಂದ ಉಗ್ರಾಣಕ್ಕೆ ಸಾಗಾಣಿಕೆ ಮಾಡುವುದಕ್ಕೆ ಲಾರಿಗಳ ಕೊರತೆ ಸೇರಿದಂತೆ ರೈತರ ಸಮಸ್ಯೆ ನಿವಾರಣೆಗೆ ಇಂದು ಟಿಎಪಿಸಿಎಂಸಿ ಮಾರಾಟ ಕೇಂದ್ರಗಳಲ್ಲಿ ಲಾರಿ ಸಾಗಾಣಿಕೆ ಟೆಂಡರ್ ಪಡೆದಿರುವ ಗುತ್ತಿಗೆದಾರರು, ಗುಣಮಟ್ಟ ಪರೀಕ್ಷಕರು, ಆಹಾರ ಇಲಾಖೆಯ ಅಧಿಕಾರಿಗಳು, ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನ ಮಾರಾಟ ಸಮಿತಿಯ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಟಿಎಪಿಸಿಎಂಸಿ ಅಧ್ಯಕ್ಷರು ಸೇರಿದಂತೆ ಸಂಬಂಧಿಸಿದ ಎಲ್ಲಾ ಅಧಿಕಾರಿಗಳ ಸಭೆಯನ್ನು ನಡೆಸಲಾಗಿದ್ದು, ಜೋಳ ಸಾಗಾಣಿಕೆಗೆ ಆರು ಲಾರಿಗಳನ್ನು ನೀಡುವುದಕ್ಕೆ ಸಾಗಾಣಿಕೆ ಗುತ್ತಿಗೆದಾರರು ಒಪ್ಪಿದ್ದಾರೆ.
ರೈತರಿಗೆ ಯಾವುದೇ ತೊಂದರೆಯಾಗದಂತೆ ಜೋಳವನ್ನು ಖರೀದಿ ಮಾಡುವುದಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಬಿಜೆಪಿ ಮಾನ್ವಿ ಮಂಡಲ ಅಧ್ಯಕ್ಷರಾದ ಜೆ ಸುಧಾಕರ್ ಮಾತನಾಡಿ, ಮಾನ್ವಿಯ ಟಿಎಪಿಸಿಎಂಸಿ ಮಾರಾಟ ಕೇಂದ್ರ ಒಂದರಲ್ಲಿಯೇ ಮೂರು ಲಕ್ಷ ಕ್ವಿಂಟಲ್ ಜೋಳವನ್ನು ಮಾರಾಟ ಮಾಡುವುದಕ್ಕೆ ರೈತರು ನೋಂದಾಯಿಸಿದ್ದು, ಸಾಗಾಣಿಕೆ ಸಮಸ್ಯೆಯಿಂದಾಗಿ ಪ್ರತಿನಿತ್ಯ ಎರಡರಿಂದ ಮೂರು ಸಾವಿರ ಕ್ವಿಂಟಲ್ ಮಾತ್ರ ಖರೀದಿ ನಡೆಸಲಾಗುತ್ತಿರುವುದರಿಂದ ವಿವಿಧ ಗ್ರಾಮಗಳಿಂದ ಬರುವ ರೈತರು ತಮ್ಮ ವಾಹನಗಳ ಜೊತೆಗೆ ಸಾರಥಿ ಸಾಲಿನಲ್ಲಿ ಕಾಯಬೇಕಾಗಿದೆ. ರೈತರಿಗೆ ತುಂಬಾ ತೊಂದರೆಯಾಗುತ್ತಿರುವುದರಿಂದ ಜೋಳ ಸಾಗಾಣಿಕೆಗೆ ಲಾರಿಗಳ ಸಂಖ್ಯೆಯನ್ನು ಹೆಚ್ಚಿಸಿದ್ದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ರೈತರಿಂದ ಜೋಳವನ್ನು ಖರೀದಿಸುವುದಕ್ಕೆ ಸಾಧ್ಯವಾಗುತ್ತದೆ ಎಂದು ಒತ್ತಾಯಿಸಿದರು. ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಜಿಲ್ಲಾ ವ್ಯವಸ್ಥಾಪಕರಾದ ಆಸಿಫ್ ಅಲಿ, ತಾಲೂಕು ಕಾರ್ಯದರ್ಶಿ ಹಾಗೂ ನೋಡೆಲ್ ಅಧಿಕಾರಿ ರಂಗನಾಥ ಮಾನ್ವಿ, ಟಿಎಪಿಸಿಎಂಸಿ ಅಧ್ಯಕ್ಷ ತಿಮ್ಮಾರೆಡ್ಡಿ ಭೋಗಾವತಿ, ವ್ಯವಸ್ಥಾಪಕ ರಮೇಶ್, ಉಪ ತಹಸೀಲ್ದಾರ್ ವಿರೂಪಣ್ಣ, ಲಾರಿ ಸಾಗಾಣಿಕೆ ಗುತ್ತಿಗೆದಾರರಾದ ಸಿದ್ದಪ್ಪಗೌಡ ಆಲ್ದಾಳ್, ಬಿಜೆಪಿ ಮಾನ್ವಿ ಮಂಡಲ ರೈತ ಮೋರ್ಚಾ ಅಧ್ಯಕ್ಷರಾದ ರುದ್ರಗೌಡ ಮದ್ಲಾಪೂರು ಸೇರಿದಂತೆ ರೈತರಿದ್ದರು.